ವಾಟ್ ಈಸ್ ಡಿಫ್ರೆನ್ಸ್ ಬಿಟ್ವೀನ್ ಮೊನೋಪೊಲಿ ಆ್ಯಂಡ್ ಡಿಯೋಪೊಲಿ ಮೊನೋಪೊಲಿ ಅಂದ್ರೇನು ಡಿಯೋಪೊಲಿ ಅಂದ್ರೇನು ಸೊ ಮೊನೋಪೊಲಿ ಅಂತಂದರೆ ಒಂದು ಇಂಡಸ್ಟ್ರಿ ಇದೆ ಆ ಇಂಡಸ್ಟ್ರಿನಲ್ಲಿ ಸರ್ವಿಸ್ ಕೊಡೋದಕ್ಕೆ ಒಂದೇ ಒಂದು ಕಂಪ್ನಿ ಇದ್ದರೆ ಆ ಒಂದು ಪರಿಸ್ಥಿತಿಗೆ ವಿ ಕಾಲ್ ಇಟ್ ಎಸ್ ಅ ಮೊನೋಪೊಲಿ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಏಕಸ್ವಾಮ್ಯತೆ ಅಂತ ಕರೀತಾರೆ ಒಂದು ಉದಾಹರಣೆನ ಕೊಡೋದಾದರೆ ಇಂಡಿಯನ್ ರೈಲ್ವೆ ವಿಚ್ ಇಸ್ ಒನ್ ಆಫ್ ದ ಲಾರ್ಜೆಸ್ಟ್ ಮಾಸ್ ಟ್ರಾನ್ಸ್ಪೋರ್ಟೇಶನ್ ಇನ್ ಇಂಡಿಯಾ ಇಂಡಿಯನ್ ರೈಲ್ವೆಗೆ ಏನೇನು ಸರ್ವಿಸ್ ಬೇಕಾಗಿದೆ ಆ ಎಲ್ಲ ಸರ್ವಿಸನ್ನು ಐ ಆರ್ ಸಿ ಟಿ ಸಿ ಒಂದೇ ಕಂಪ್ನಿ ಕೊಡುತ್ತೆ ಯಾವ್ಯಾವ ಸರ್ವಿಸ್ ಕೊಡುತ್ತೆ ಮೊದಲನೇ ಬಂದ್ಬಿಟ್ಟು ಟಿಕೆಟ್ ಬುಕ್ಕಿಂಗ್ ಸರ್ವಿಸಸ್ ನಾವು ರೈಲ್ವೆನಲ್ಲಿ ಟ್ರಾವೆಲ್ ಮಾಡಬೇಕಂದ್ರೆ ಟಿಕೆಟ್ ಅನ್ನು ತಗೋಬೇಕಾಗತ್ತೆ ಟಿಕೆಟ್ ಅನ್ನು ವಿ ಹಾವ್ ಟು ಬುಕ್ ಆನ್ಲೈನ್ ಐ ಆರ್ ಸಿ ಟಿ ಸಿ ಅವರೊಬ್ಬರನ್ನು ಬಿಟ್ಟು ಬೇರೆ ಯಾರೂ ಕೂಡ ರೈಲ್ವೆ ಟಿಕೆಟ್ಗಳನ್ನು ಮಾರುವಂತಿಲ್ಲ ಒನ್ಲಿ ಐ ಆರ್ ಸಿ ಟಿ ಸಿ ಕ್ಯಾನ್ಸೆಲ್ ದ ಟಿಕೆಟ್ ಎರಡನೇದು ಬಂದ್ಬಿಟ್ಟು ಡ್ರಿಂಕಿಂಗ್ ವಾಟರ್ ಸರ್ವಿಸಸ್ ನಾವು ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನ್ಗಳಲ್ಲಿ ನಮಗೂ ಕುಡಿಯೋ ನೀರು ಬೇಕಂದರೆ ಐ ಆರ್ ಸಿ ಟಿ ಸಿ ಅವರೊಬ್ಬರನ್ನು ಬಿಟ್ಟು ಯಾರೂ ಕೂಡ ಕುಡಿಯೋ ನೀರನ್ನು ಮಾರುವಂತಿಲ್ಲ ಮೂರನೇ ಬಂದ್ಬಿಟ್ಟು ಇ ಕ್ಯಾಟರಿಂಗ್ ಸರ್ವಿಸಸ್ ನಾವು ಟ್ರೈನಲ್ಲಿ ಟ್ರಾವೆಲ್ ಮಾಡುವಾಗ ನಮ್ಗೆ ಏನಾದರೂ ಹೊಟ್ಟೆ ಸಿತಂದರೆ ಸೊ ಐ ಆರ್ ಸಿ ಟಿ ಸಿ ಅವ್ರದ್ದು ಇ ಕ್ಯಾಟರಿಂಗ್ ಅಂತೇಳಿ ಒಂದು ವೆಬ್ಸೈಟ್ ಇರತ್ತೆ ಆ ವೆಬ್ಸೈಟ್ ಒಳಗಡೆ ಲಾಗಿನ್ ಆಗಿ ನಿಮಗೆ ಇಷ್ಟವಾದ ಹೋಟೆಲ್ನಿಂದ ಇಷ್ಟವಾದ ತಿಂಡಿಯನ್ನು ನೀವು ಆರ್ಡರ್ ಮಾಡಿಕೊಂಡು ಐ ಆರ್ ಸಿ ಟಿ ಸಿ ಮೂಲಕ ತರಿಸ್ಕೊಂಡು ನೀವು ತಿಂಡಿಯನ್ನು ತಿನ್ಬೋದು ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಟೂರಿಸಂ ಸರ್ವಿಸಸ್ ಭಾರತದಲ್ಲಿ ಅನೇಕ ಪ್ರವಾಸಿ ಸ್ಥಳಗಳಿದ್ದಾವೆ ಅನೇಕ ಯಾತ್ರಾ ಸ್ಥಳಗಳಿದ್ದಾವೆ ನೀವು ಇವುಗಳಿಗೆ ಭೇಟಿ ಕೊಡಬೇಕಂದ್ರೆ ಐ ಆರ್ ಸಿ ಟಿ ಸಿ ಅವ್ರದ್ದೇ ಕೆಲವೊಂದು ವಿಶೇಷವಾದ ಟ್ರೈನ್ ಇದ್ದಾವೆ ಭಾರತ ದರ್ಶನ ಗೋಲ್ಡನ್ ಚಾರಿಟೀಸ್ ಈ ಟ್ರೈನ್ಗಳ ಮೂಲಕ ನೀವು ಯಾತ್ರಾ ಸ್ಥಳಗಳಿಗೆ ಹೋಗ್ಬೋದು ಪ್ರವಾಸಿ ಸ್ಥಳಗಳಿಗೆ ಭೇಟಿ ಕೊಡ್ಬೋದು ಈ ರೀತಿಯಾಗಿ ಐ ಆರ್ ಸಿ ಟಿ ಸಿ ಇಂಡಿಯನ್ ರೈಲ್ವೆಗೆ ಏನೆಲ್ಲ ಸರ್ವಿಸ್ ಬೇಕಾಗತ್ತೆ ಆ ಎಲ್ಲ ಸರ್ವಿಸನ್ನು ಐ ಆರ್ ಸಿ ಟಿ ಸಿ ಒಂದೇ ಕೊಡುತ್ತೆ ಈ ಒಂದು ಪರಿಸ್ಥಿತಿಗೆ ವಿ ಆಸ್ ಅ ಮೊನೋಪೊಲಿ ಅಂತ ಕರಿತೀವಿ ಏಕಸ್ವಾಮ್ಯತೆ ಅಂತ ಕರಿತೀವಿ ಹಾಗಾದರೆ ಡಿಯೋಪೋಲಿ ಅಂದ್ರೆ ಏನು ಡಿಯೋ ಅಂದ್ರೆ ಅಂದರೆ ಒಂದು ಇಂಡಸ್ಟ್ರಿ ಇರುತ್ತೆ ಆ ಇಂಡಸ್ಟ್ರಿನಲ್ಲಿ ಕೇವಲ ಇಬ್ಬರೇ ಕಾಂಪಿಟೇಟರ್ಸ್ ಇದ್ರೆ ಆ ಒಂದು ಪರಿಸ್ಥಿತಿಗೆ ವಿ ಆಸ್ ಅ ಡಿಯೋಪೋಲಿ ಅಂತ ಕರಿತೀವಿ ಕೆಲವೊಂದು ಉದಾಹರಣೆಯನ್ನು ಕೊಡ್ತೀನಿ ಇಂಡಿಯನ್ ಟೆಲಿಕಾಮ್ ಇಂಡಸ್ಟ್ರಿನಲ್ಲಿ ಸದ್ಯಕ್ಕೆ ಇಬ್ಬರೇ ಕಾಂಪಿಟೇಟರ್ಸ್ ಇದ್ದಾರೆ ಒಂದು ರಿಲಯನ್ಸ್ ಜಿಯೋ ಇನ್ನೊಂದು ಏರ್ಟೆಲ್ ಮಿಕ್ಕಿದವರು ಇದ್ದಾರೆ ಆದರೆ ಅವರು ಆಟ ಕುಂಟು ಲೆಕ್ಕಕ್ಕಿಲ್ಲ ಅದೇ ರೀತಿ ಇಂಡಿಯನ್ ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಅಮರ್ ರಾಜ ಬ್ಯಾಟರಿ ಮತ್ತು ಎಕ್ಸೈಡ್ ಇಂಡಸ್ಟ್ರಿ ಇಂಡಿಯನ್ ಫುಟ್ವೇರ್ ಇಂಡಸ್ಟ್ರಿನಲ್ಲಿ ಬಾಟಾ ಇಂಡಿಯಾ ಮತ್ತು ರಿಲ್ಯಾಕ್ಸೋ ಫುಟ್ವೇರ್ ಅದೇ ರೀತಿಯಾಗಿ ಇಂಡಿಯನ್ ಕ್ಯಾಪಿಟಲ್ ಮಾರ್ಕೆಟ್ ನಲ್ಲಿ ಇಬ್ಬರೇ ಕಾಂಪಿಟೇಟರ್ಸ್ ಇದ್ದಾರೆ ಒಂದು ಸಿ ಡಿ ಎಸ್ ಎಲ್ ಎನ್ ಎಸ್ ಎಲ್ ಇವೆರಡು ಏನಂದ್ರೆ ಇವೆರಡು ಡಿ ಪಿ ಒಂದ್ಸಲ ನೀವು ಶೇರ್ ಅನ್ನ ಬೈ ಮಾಡಿಂದ ನಿಮ್ಮ ಶೇರ್ ಏನಾಗುತ್ತೆ ಅಂದ್ರೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಇವೆರಡು ಕಂಪ್ನಿಗಳಲ್ಲಿ ಹೋಲ್ಡ್ ಆಗುತ್ತೆ ಫಾರ್ ದಟ್ ವಿ ಕಾಲ್ ಇಟ್ ಆಸ್ ಅ ಡಿ ಪಿ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಯೋಪೋಲಿ ಅಂದ್ರೆ ಏನು ಮೊನೋಪೋಲಿ ಅಂದ್ರೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ವಿ ಇಫ್ ಯು ಲೈಕ್ ಯಾಕ್ ದಿಸ್ ವೀಡಿಯೋ ಪ್ಲೀಸ್ ಟು ಸಬ್ ಶೇರ್ ವಿತ್ ಕ್ಯೂನಿಟಿ ಇಫ್ ಯು ವಾಟ್ ಟು ಲರ್ ಮೋರ್ ಅಬೌಟ್ ಇನ್ವೆಸ್ಟ್ಮೆಂಟ್ ಯು ಕ್ಯಾನ್ ಎಕ್ಸ್ಪ್ಲೋರ್ ಮೈ ಆನ್ಲೈನ್ ಕೋರ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್